Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ರ ಅನ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. So Sunday vlog, Sunday morning ಗಿಜಿ busy ಗಿಜಿ busy ಅಂತ ಇತ್ತು, ಯಾಕಂದರೆ ಮಕ್ಕಳು ಇರ್ತಾ ಇದ್ರಲ್ವಾ. ಸೊ ಇವತ್ತು ಮಕ್ಕಳು ಮನೇಲಿಲ್ಲ, ನಿನ್ನೆ ಊರಿಗೆ ಹೋದವರು ಇನ್ನೂ ಬಂದಿಲ್ಲ. ಸೊ ಬರಲಿಲ್ಲ ಅವ್ರು ನೈಟು. ಹಾಗಾಗಿ ನೈಟು ನಾನು ಎಷ್ಟು ಊಟ ಸ್ವಲ್ಪ ರೈಸ್ ಇತ್ತಲ್ವ ಅದನ್ನೇ ಊಟ ಮಾಡಿಕೊಂಡೆ. ಸೊ ಇವಾಗ ಎದ್ಬಿಟ್ಟು ಟೀ ಇಟ್ಕೊಂಡಿದ್ದೀನಿ. ಎದ್ದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನೀರು ಕಾಯೋದಕ್ಕೂ ಸಹ ಇಟ್ಬಿಟ್ಟು ಬಂದಿದ್ದೀನಿ. ಬಂದರೆ ನನ್ನ ಮಗನಿಗೆ ಒಬ್ನಿಗೆ ತಲೆ ಸ್ನಾನ ಮಾಡಿಸ್ಬೇಕು. ನನ್ನ ಮಗಳಿಗೆ ಮೊನ್ನೆ ತಾನೇ ಮಾಡಿಸಿದ್ದೆ, ಅಂದರೆ ಶಾರದಾ ಪೂಜೆ ಇತ್ತಲ್ವ ಅವತ್ತು ಮಾಡಿಸಿದ್ದೆ. ಸೊ ಇವತ್ತೇನು ಮಾಡಿಸಲ್ಲ. ಹಾಗೆ ಸ್ನೇಹಿತರೆ, ನಾವೆಷ್ಟು ಲೇಜಿ ಆಗ್ಬಿಡ್ತೀವಲ್ವ ಹೆಣ್ಮಕ್ಳು. ಸೊ ಮನೇಲಿ ಮಕ್ಕಳು ಗಂಡ್ಮಕ್ಳು ಇದ್ದರೆ ಇಂಥ ಅಡುಗೆ ಮಾಡಬೇಕು, ಇದು ಮಾಡಲೇಬೇಕು ಅಂತ ಇರುತ್ತೆ. ನಾವು ನಾವೇ ಇದ್ದರೆ ಏನು ಮಾಡ್ಕೋಬೇಕು ಏನು ಬಿಡಬೇಕು ಅನ್ನೋದೇ ತಲೆಗೆ ಓಡೋದಿಲ್ಲ. ಸೊ ಎಲ್ಲರೂ ಇದ್ದರೆ ಊಟ ಮಾಡೋದಕ್ಕೆ ಇಷ್ಟ ಆಗುತ್ತೆ, ಲೇಜಿನೆಸ್ ಅಂತ ಅಲ್ಲ. ಸೊ ಅವ್ರನ್ನ ಬಿಟ್ಟು ನಮಗೆ ಏನು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಸೊ ಏನಾದರೂ ಮಾಡ್ಕೊಂಡ್ರೆ ನನ್ನ ಮಕ್ಕಳನ್ನ ಬಿಟ್ಟು ತಿನ್ನಲ್ವಾ, ನಮ್ಮ ಮನೆಯವ್ರನ್ನ ಬಿಟ್ಟು ತಿನ್ನಲ್ವಾ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಟಿಪ್ಸ್ ಜೊತೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಈ ಸಮ್ಮರ್ ಬಂತಲ್ವಾ, ಸೊ ಸಮ್ಮರಲ್ಲಿ ಹಾಲನ್ನ ನಾವು ಯಾವ ರೀತಿ ಕೆಡದೆ ಇರೋ ರೀತಿ ಸ್ಟೋರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಫ್ರಿಜ್ ಇಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ. ಸೊ ಫ್ರಿಜ್ ಇರೋರು ಮಾಮೂಲಾಗಿ ಫ್ರಿಜ್ಜಲ್ಲಿ ಹಾಲು ಇಟ್ಕೊಳ್ತಾರೆ. ಸೊ ಫ್ರಿಜ್ ಇಲ್ಲದೆ ಇರೋರು ಯಾವ ರೀತಿ ಹಾಲನ್ನು ಸ್ಟೋರ್ ಮಾಡಬೇಕು ಅದನ್ನು ಹೇಳ್ತೀನಿ ಸ್ನೇಹಿತರೆ. ಮೊ ಸೊ ಮೊದಲು ನಾವು ಪಾಲಿಸ್ಬೇಕಾಗಿದ್ದು ಅಂತ ಹಾಲನ್ನ ಚೆನ್ನಾಗಿ ಕಾಯಿಸ್ಬೇಕು. ಸಣ್ಣ ಉರಿಯಲ್ಲಿಟ್ಟು ಹಾಲನ್ನ ಕಾಯಿಸ್ಬೇಕು. ಕಾಯಿಸಿದ ಹಾಲು ತಣ್ಣಗಾಗೋದಕ್ಕೆ ಬಿಡಬೇಕು, ಕಂಪ್ಲೀಟಾಗಿ ಅದು ತಣ್ಣಗಾಗಬೇಕು. ಅದು ತಣ್ಣಗಾದ ನಂತರ ಈ ಥರ ಒಂದು ಬುಟ್ಟಿ ಅಥವಾ ಒಂದು ಯಾವುದಾದ್ರೂ ಅಗಲವಾಗಿರ್ತಕ್ಕಂಥ ಪಾತ್ರೆ ಒಳಗಡೆ ಒಂದು ಮುಕ್ಕಾಲು ಭಾಗದಷ್ಟು ನೀರು ಹಾಕಬೇಕು. ಅಂದರೆ ಪಾತ್ರೆ ಇಟ್ಟರೆ ಅದು ಮುಕ್ಕಾಲು ಭಾಗಕ್ಕೆ ಬರಬೇಕು, ಅಷ್ಟು ನೀರು ಹಾಕ್ಬಿಟ್ಟು ಹಾಲೇನು ಆರಿರುತ್ತಲ್ವ ಆ ಹಾಲನ್ನ ಈ ಪಾತ್ರೆ ಒಳಗಡೆ ಇಟ್ಟರೆ, ನೀರಿರುವಂಥ ಒಂದು ಬುಟ್ಟಿ ಅಥವಾ ಪಾತ್ರೆ ಒಳಗಡೆ ಇಟ್ಟರೆ ನೀವು ಹಾಲು ಕೆಡೋದಿಲ್ಲ ಸ್ನೇಹಿತರೆ. ಒಂದು ದಿನಕ್ಕೆ ಮೂರು ಮೂರು ಸರಿ ಎಲ್ಲ ಹಾಲು ಕಾಯಿಸ್ತಿರ್ತಾರೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಎಲ್ಲ ಹಾಲು ಕಾಯಿಸ್ತಿರ್ತಾರೆ. ಆದರೂ ಕೂಡ ಹಾಲು ಕೆಟ್ಟೋಗುತ್ತೆ ಅನ್ನೋರು ಈ ಟಿಪ್ಸ್ನ ಫಾಲೋ ಮಾಡಿ. ನೀವು ಎರಡೇ ಸಾರಿ ಹಾಲು ಕಾಯಿಸಿದ್ರೆ ಸಾಕು, ಬೆಳಗ್ಗೆ ಮತ್ತು ಸಂಜೆ ಹಾಲು ಕೆಡೋದಿಲ್ಲ ಸ್ನೇಹಿತರೆ. ಸೊ ನಾನು ಫ್ರಿಜ್ ಇಲ್ಲದೆ ಇದ್ದಾಗ ಇದೇ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೆ. ಸೊ ಫ್ರಿಜ್ ಬಂದಮೇಲಂತೂ ಫ್ರಿಜ್ಜಲ್ಲಿ ಇಡ್ತೀವಿ. ಫ್ರಿಜ್ ಇಲ್ದಾಗ ನಾನು ಇದೇ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೆ. ಈ ಬುಟ್ಟಿ ಒಳಗಡೆ ನಾನು ನೀರು ಹಾಕ್ಬಿಟ್ಟು ಇದ್ರೊಳಗಡೆ ಹಾಲು ಇಡ್ತಾ ಇದ್ದೆ. ಸೊ ನಾನು ದಿನಕ್ಕೆ ಎರಡೇ ಟೈಮ್ನೇ ಕಾಯಿಸ್ತಾ ಇದ್ದಿದ್ದು, ಪದೇ ಪದೇನೂ ಕೂಡ ಕಾಯಿಸ್ತಿರ್ಲಿಲ್ಲ. ಸೊ ಇವಾಗ ಟೈಮು ಎಂಟೂವರೆ ಆಯಿತು ಸ್ನೇಹಿತರೆ. ಸೊ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಎಂಟೂವರೆನಾ ಇಲ್ಲ ಎಂಟು ಗಂಟೆ, ಸಾರಿ ಎಂಟು ಗಂಟೆ ಆಯಿತು. ಸೊ ಇವಾಗ ಸ್ವಲ್ಪ ಟೀ ಕುಡಿಯೋಣ. ಹೊಟ್ಟೆ ಬೇರೆ ತುಂಬ ಹಸಿತಾ ಇದೆ. ಯಾಕೆ ಅಂತ ಅಂದರೆ ನೈಟು ರೈಸ್ ಇಷ್ಟೇ ಇತ್ತು. ಸೊ ಅಷ್ಟನ್ನೇ ಉಂಡು ಮಲ್ಕೊಂಡಿದ್ದೆ ನಾನು. ಸೊ ನನಗೆ ಮತ್ತೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಆಗಲಿಲ್ಲ. ಒಂದೆರಡು ಹಪ್ಪಳ ಫ್ರೈ ಮಾಡಿಕೊಂಡು ಹಪ್ಪಳದ ಜೊತೆ ರೈಸ್ ಊಟ ಮಾಡಿದೆ. ಸೊ ಅಲ್ಲಿಗೆ ಎಂಡ್ ಮಾಡಿಕೊಂಡೆ. ಇವಾಗ ಟೀ ಕುಡಿಬೇಕು. ಟಿಫನ್ಗೆ ಸ್ವಲ್ಪ ಪುಳಿಯೋಗರೆ ಗೊಜ್ಜಿದೆ ನೋಡಿ, ಅದನ್ನು ಕೂಡ ಇದೆ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಏನು ಅಂತ ಮಾಡ್ಕೋತಾ ಇಲ್ಲ. ಸೊ ಪುಳಿಯೋಗರೆ ಗೊಜ್ಜಿದೆ, ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡ್ತೀನಿ, ಪುಳಿಯೋಗರೆ ಕಲ್ಸ್ಕೊಂಡು ಊಟ ಮಾಡ್ತೀನಿ. ಎಂಟು ಗಂಟೆ ಆಯಿತು. ಹಾಗೆ ಸ್ನೇಹಿತರೆ, ಇವತ್ತು ಸ್ವಲ್ಪ ಹೊರಗಡೆ ಹೋಗೋಣ ಅನ್ನೋ ಒಂದು ಪ್ಲ್ಯಾನ್ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸ್ವಲ್ಪ ಶಾಪಿಂಗ್ ಇದೆ, ಸೊ ಆ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಏನು ಶಾಪಿಂಗ್ ಮಾಡ್ತೀನಿ ಅದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಫಸ್ಟು ಟೀ ಕುಡಿಯೋಣ. ಟೀ ಜೊತೆ ಒಂದೆರಡು ಬಿಸ್ಕಿಟ್ ತಿನ್ಕೊಂತ ಟೀ ಕುಡಿತೀನಿ, ಅಷ್ಟೊಂದು ಹೊಟ್ಟೆ ನನಗೆ ಹಶ್ವಾಗಿರೋದು. ಸ್ನೇಹಿತರೆ, ನನ್ನ ಫೇವ್ರೆಟ್ ಬಿಸ್ಕಿಟ್ ಬಂದ್ಬಿಟ್ಟು ಪಾರ್ಲೇಜಿ. ಸೊ ನನ್ಗೆ ಚಿಕ್ಕ ವಯಸ್ಸಿಂದನೂ ಪಾರ್ಲೇಜಿ ಬಿಸ್ಕಿಟ್ ಅಂದರೆ ತುಂಬ ಇಷ್ಟ. ಆವಾಗ ನಾಲ್ಕು ರೂಪಾಯಿಗೆ ಇಷ್ಟು ದೊಡ್ಡ ಪ್ಯಾಕೆಟ್ ಬರ್ತಿತ್ತು, ಹದಿನಾರು ಹದಿನೆಂಟು ಬಿಸ್ಕಿಟ್ ಇರುತ್ತು. ಬಟ್ ಇವಾಗ ಐದು ರೂಪಾಯಿಗೆ ಇಷ್ಟೇ ಚಿಕ್ಕ ಬರ್ದು ಇದು ಇಷ್ಟು ಪ್ಯಾಕೆಟು ಎರಡು ರೂಪಾಯಿಗೆ ಬರ್ತಿತ್ತು. ಸೊ ಇವಾಗ ಅದೇ ಜಾಸ್ತಿ ಆಗಿ ಹೋಗಿದೆ ರೇಟು. ಸೊ ಬರ್ಬರ್ತಾ ಎಲ್ಲ ರೇಟ್ ಜಾಸ್ತಿನೇ ಆಗಿದೆ. ಹಾಗೆ ನಮ್ಮ ಮಾವ ಒಬ್ಬರು, ಸೊ ರಿಲೇಷನ್ಶಿಪ್ಪಲ್ಲಿ ಮಾವ ಆಗಬೇಕು, ಬಟ್ ನಾನು ಯಾವತ್ತೂ ಮಾವ ಅಂತ ಕರೆದಿಲ್ಲ. ಸೊ ನನಗಿಂತ ಏಜಲ್ಲಿ ಏನು ದೊಡ್ಡೋರು ಇರಲಿಲ್ಲ. ಹಾಗಾಗಿ ಅವ್ರನ್ನ ನಾನು ಹೆಸರಿಟ್ಟೆ ಕರೀತಾ ಇದ್ದೆ. ಅವ್ರ ಮೊಬೈಲಲ್ಲಿ ನನ್ನ ನಂಬರ್ ಏನಂತ ಸೇವ್ ಆಗಿತ್ತು ಅಂತಂದರೆ ಪಾರ್ಲೇಜಿ ಅಂತಲೇ ಸೇವ್ ಆಗಿತ್ತು. ಯಾಕೆ ಅಂದರೆ ನನಗೆ ಪಾರ್ಲೇಜಿ ಬಿಸ್ಕೆಟ್ ಅಷ್ಟೊಂದು ಇಷ್ಟ ಅಂತ ಅವ್ರಿಗೆ ಗೊತ್ತಿತ್ತು. ಸೊ ಹಾಗಾಗಿ ಅವ್ರ ಮೊಬೈಲಲ್ಲಿ ಪಾರ್ಲೇಜಿ ಅಂತಲೇ ಸೇವ್ ಮಾಡ್ಕೊಂಡಿದ್ರು. ಇವಾಗ ಏನು ಸೇವ್ ಇದೆ ಅಂತ ಗೊತ್ತಿಲ್ಲ. ಆ ಮಗ್ ಮದುವೆ ಆಗ್ಬಿಟ್ಟು ಒಂದು ಮಗು ಇದೆ, ಬಟ್ ಅವಾಗೇನೋ ಸೊಸೆ ಕಾಮಿಡಿಗೋಸ್ಕರ ಪಾರ್ಲೇಜಿ ಅಂತ ಸೇವ್ ಮಾಡ್ಕೊಂಡಿದ್ರು. ಸೊ ನನಗೆ ಯಾವಾಗಲೂ ಹಾಗೇನೆ ರೇಗಿಸ್ತಾ ಇದ್ದಿದ್ದು, ಕರೆಯೋದು ಕೂಡ ಹಾಗೇನೆ ಕರೀತಾ ಇದ್ರು, ಏ ಪಾರ್ಲೇಜಿ ಏ ಪಾರ್ಲೇಜಿ ಅಂತ ಹೇಳ್ಬಿಟ್ಟು ಕರೀತಾ ಇದ್ರು. ಸೊ ಇವಾಗ ಗೊತ್ತಿಲ್ಲ, ಅಷ್ಟು ಕಾಂಟ್ಯಾಕ್ಟು ಕೂಡ ಇಲ್ಲ ನನಗೂ ಅವ್ರಿಗೂ. ಮದುವೆ ಆದಮೇಲೆ ಹೆಣ್ಮಕ್ಳು ಮಾತ್ರ ಚೇಂಜ್ ಆಗ್ತಾರೆ ಅಂತ ಅನ್ಕೊಳ್ತೀವಿ. ಸೊ ಹಂಗೇನಿಲ್ಲ, ಎಲ್ಲರೂ ಚೇಂಜ್ ಆಗ್ತಾರೆ, ಏನು ಅಂತ ಗೊತ್ತಿರಲ್ಲ. ಸೊ ಬನ್ನಿ ಸ್ನೇಹಿತರೆ, ಟೀ ಕುಡಿಯೋಣ. ಸೊ ವಿತ್ ಪಾರ್ಲೇಜಿ ಬಿಸ್ಕಿಟ್ ಜೊತೆ ಬಿಸ್ಕೆಟ್ ತಿಂದು ಟೀ ಕುಡಿದು ಆ ನಂತರ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಟೀ ಕುಡಿದ್ಬಿಟ್ಟು ಹೊರಗಡೆ ಬಂದೆ ಸ್ನೇಹಿತರೆ. ಸೊ ಈ ನಾಯಿ ಬಂದುಬಿಟ್ಟು ನಿನ್ನೆನೋ ಅಥವಾ ಮೊನ್ನೆನೋ ಒಂದೆರಡು ಮರಿ ಹಾಕಿದೆ.
ಸೊ ಬ್ರೇಕ್ಫಾಸ್ಟು ಇವತ್ತು ಏನು ಸ್ಪೆಷಲ್ ಇಲ್ಲ, ಹೇಳಿದ್ನಲ್ವಾ.
ಪಾಪ ಮರಿ ಹಾಕಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಹಾಕಿದೆ.
ಸೊ ಪುಳಿಯೋಗರೆ ಗೊಜ್ಜಿದೆ, ಸೊ ಪುಳಿಯೋಗರೆ ಕಲ್ಸ್ಕೊಂಡು ತಿಂತೀನಿ.
ಸೊ ಅದು ಏನಂದರೂ ಮುಟ್ತಾ ಇಲ್ಲ. ಇದು ಒಂದು ನಾಯಿ ಅಂತಲ್ಲ ಸ್ನೇಹಿತರೆ, ಇಲ್ಲಿ ಯಾವುದೇ ನಾಯಿ ಬರಲಿ ನನ್ನ ಮಕ್ಕಳು ತುಂಬಾ ಪ್ರೀತಿಯಿಂದ ರೊಟ್ಟಿ ಅನ್ನ ಆ ಥರದ್ದೆಲ್ಲ ಹಾಕ್ತಿರ್ತಾರೆ. ಸೊ ಹಾಕಿದಾಗ ಇಲ್ಲಿ ಯಾವ ನಾಯಿನೂ ಅದನ್ನು ಮುಟ್ಟಲ್ಲ, ರೊಟ್ಟಿನೂ ಮುಟ್ಟಲ್ಲ, ಅನ್ನನೂ ಮುಟ್ಟಲ್ಲ. ಸೊ ಯಾಕೆ ಅಂತಂದರೆ ಇಲ್ಲಿರೋ ನಾಯಿಗಳೆಲ್ಲ ನಾನ್ ವೆಜ್ಜು ಪೀಸ್ ಹಾಕಿದರೆ ಮಾತ್ರ ಹೆಂಗೆ ತಿಂತವೆ ಅಂದರೆ ಹಂಗೆ ತಿಂತವೆ. ಬಟ್ ನಾವೇನು ಮಾಡೋದು, ಪೀಸ್ ನಾವು ತಿನ್ನೋದಿಲ್ಲ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ. ಸೊ ಇರೋದನ್ನೇ ಹಾಕ್ತೀವಿ, ಅದು ತಿನ್ನಲಿಲ್ಲ.
ನಾಯಿಗೆ ಅನ್ನ ಹಾಕಿದ್ರೆ ಅದು ತಿನ್ನಲಿಲ್ಲ. ಸೊ ನೋಡೋಣ ನಾಯಿ ಮರಿ ಹೇಗಿದ್ದಾವೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದೆ. ಅಂದರೆ ಇದು ನಮ್ಮ ಮನೆ ಪಕ್ಕದವ್ರ ಮನೆ ಮೇಲ್ಗಡೆ ಏನೋ ಮರಿ ಹಾಕಿತ್ತಂತೆ. ಸೊ ಅವ್ರು ಹೇಳಿದರು ಮನೆ ಮೇಲ್ಗಡೆ ಮರಿ ಹಾಕಿತ್ತು, ಅದನ್ನು ತೆಗೆದುಬಿಟ್ಟು ಸೈಡಿಗೆ ಇಟ್ಟಿದ್ದೀವಿ ಅಂತಂದರೆ. ಯಾಕೆಂದರೆ ಅವ್ರದ್ದು ಕೂಡ ಒಂದು ನಾಯಿ ಇದೆ ಸ್ನೇಹಿತರೆ, ಅದು ಫ್ಯಾಕ್ಟ್ರಿ ಇದೆ ಇವ್ರದ್ದು, ಫ್ಯಾಕ್ಟ್ರಿಗೂ ಹೋಗುತ್ತೆ ಮನೆಗೂ ಬರುತ್ತೆ. ಸೊ ಬಂದಾಗ ಮತ್ತೆ ಮರಿನೇನಾದರೂ ಮಾಡಬಾರ್ದು ಅಂತೇಳ್ಬಿಟ್ಟು ಅವ್ರು ತೊಗೊಂಡು ಬಂದು ಸೈಡಿಗೆ ಬಿಟ್ಟಿದ್ದಾರೆ. ಸೊ ನಾಯಿ ರಾತ್ರಿ ಒಳಗಡೆ ಅದು ಏನೇನು ಮಾಡ್ಕೊಂಡಿದ್ದೇನೋ ಗೊತ್ತಿಲ್ಲ, ಈ ಪೈಪ್ ಸಂಧಿ ಒಳಗಡೆ ಸಿಕ್ಕಾಕೊಂಡಿದೆ. ಸೊ ಈ ಕಡೆಗೆಲ್ಲ ತುಂಬಾ ಸಣ್ಣ ಸಣ್ಣ ಕಲ್ಲುಗಳಿದ್ದಾವೆ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು ಇದನ್ನು ಹೊರಗೆ ತೆಗೆಯೋದಕ್ಕೆ. ನೋಡಿ ಎಷ್ಟೊಂದು ಸಿಕ್ಕಾಕೊಂಡ್ಬಿಟ್ಟಿದೆ, ಪೈಪನ್ನು ಎತ್ತಕ್ಕಾಗಲ್ಲ, ಅದೆಲ್ಲ ಪೈಪ್ ಫಿಕ್ಸ್ ಆಗಿಬಿಟ್ಟಿದೆ. ಇಟಂಗಿ ಹೆಂಡಿ, ಸಣ್ಣ ಸಣ್ಣ ಜಲ್ಲಿ ಕಲ್ಲು ಆ ಥರದ್ದೆಲ್ಲ ಇಲ್ಲಿ ಹಾಕಿದ್ದಾರೆ. ಸೊ ಇದು ಒಂದು ನಾಯಿನ ನಾನು ಏನೋ ಹರಸಾಹಸ ಮಾಡಿಬಿಟ್ಟು ತೆಗೆದು, ಸೊ ಅದು ಸ್ವಲ್ಪ ಹೊರಗಡೆ ಬರುತ್ತೇನೋ ನೋಡಿಬಿಟ್ಟು ಅಂತ ಹೇಳ್ಬಿಟ್ಟು ಇದನ್ನು ತೆಗೆದು ನನಗೆ ಫೋರ್ಸೆಬಲಿ ಜಗ್ಗೋದಕ್ಕೆ ಮನಸ್ಸಾಗಲಿಲ್ಲ. ಯಾಕೆಂದರೆ ಇನ್ನೂ ಕಣ್ಣು ಸಹ ಬಿಟ್ಟಿಲ್ಲ ಸ್ನೇಹಿತರೆ, ಅಷ್ಟು ಸಣ್ಣ ಸಣ್ಣ ನಾಯಿ ಮರಿಗಳದು. ಅದ್ರ ಅಮ್ಮಂಗಂತೂ ಎಷ್ಟು ಪ್ರೀತಿನೇ ಇಲ್ಲ ಅಂತ ಅನಿಸುತ್ತೆ. ಸೊ ಇವನ್ನ ನಾಯಿ ಮರಿನ ಇಲ್ಲಿ ಬಿಟ್ಬಿಟ್ಟು ಅದು ಸುಮ್ಮನೆ ಹೊರಗಡೆ ಅಡ್ಡಾಡ್ತಾ ಇದೆ. ನಾನು ಬೆಳಗ್ಗೆ ಎದ್ದಾಗಿಂದ ನೋಡ್ತಾ ಇದ್ದೀನಿ, ನಾಯಿ ಮರಿಗಳು ಕೊಯ್ ಕೊಯ್ ಅಂತಿದ್ದಾವೆ, ಆ ನಾಯಿ ಮಾತ್ರ ಇಲ್ಲಿ ಬರ್ತಾನೆ ಇಲ್ಲ. ಸೊ ಹಾಗಾಗಿ ನಾನೇ ನೋಡೋಣ ನಾಯಿ ಮರಿ ಹೇಗಿದ್ದಾವೆ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇದು ಒಂದು ನಾಯಿ ಮರಿನ ನಾನು ಹೇಗೋ ತೆಗ್ದೆ, ಬಟ್ ಇನ್ನೂ ಒಂದು ನಾಯಿ ಮರಿನೂ ಕೂಡ ಈ ಸಂಧಿ ಒಳಗಡೆ ಇತ್ತು. ನನಗಂತೂ ಅದನ್ನು ತೆಗಿಯೋದಕ್ಕಾಗಲಿಲ್ಲ ಸ್ನೇಹಿತರೆ. ಸೊ ನನಗೆ ಫೋರ್ಸೆಬಲಿ ಜಗ್ಗೋದಕ್ಕಾಗಲ್ಲ, ನನಗಷ್ಟು ಮನಸ್ಸಿಗೆ ನೋವಾಗ್ಬಿಡುತ್ತೆ. ಹಾಗಾಗಿ ಪಕ್ಕದ ಮನೆ ಆಂಟಿಗೇ ಕರೆದೆ, ಆಂಟಿ ಬನ್ನಿ ನೋಡಿ ಅದು ನಾಯಿ ಬರ್ತಾನೆ ಇಲ್ಲ ಈ ಕಡೆ, ಅಲ್ಲೂ ಆ ಕಡೆಯಿಂದನೂ ಇಲ್ಲ, ಆ ಕಡೆ ಫುಲ್ಲು ಗೋಡೆ ಇದೆ. ಸೊ ಆ ಕಡೆನೂ ಅದಕ್ಕೆ ಆ ಕಡೆ ಈ ಕಡೆ ಸರಿಯೋಕ್ಕಾಗ್ತಿಲ್ಲ. ಸೊ ನೋಡಿ ಇದರಲ್ಲೇ ಸ್ವಲ್ಪ ಸಂಧಿ ಒಳಗಡೆ ತುರ್ಸ್ಕೊಂಬಂತು, ಅಪ್ಪ ಅವ್ರು ಫೋರ್ಸಿಬಲಿ ಎಳೆದೇ ಬಿಟ್ರು ಆ ನಾಯಿ ಮರಿನ. ಸೊ ನನಗಂತೂ ಒಂಥರ ಅನಿಸ್ಬಿಡ್ತು. ಸೊ ಇವನ್ನ ತೆಗೆದು ಸ್ವಲ್ಪ ಫ್ರೀ ಇರೋ ಜಾಗದಲ್ಲಿ ಬಿಟ್ವಿ, ಮತ್ತು ಎಲ್ಲಾದರೂ ಹೋಗಿ ಸಿಕ್ಕಾಕೋಬಾರ್ದು ಅಂತ ಹೇಳ್ಬಿಟ್ಟು ಫ್ರೀ ಇರೋ ಜಾಗದಲ್ಲಿ ಬಿಟ್ಬಿಟ್ಟು ಬಂದೆ ಸ್ನೇಹಿತರೆ. ಸೊ ನೆಕ್ಸ್ಟು ಸ್ವಲ್ಪ ಹೂವಿನ ಗಿಡಗಳಿಗೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಈ ದಾಸವಾಳದ ಗಿಡನ ಮನೆ ಹತ್ರನೇ ಹಾಕ್ಕೊಂಡಿದ್ವಿ. ಬಟ್ ಹಸುಗಳ ಕಾಟ ಏನೂ ಮಾಡೋಕ್ಕಾಗಲ್ಲ, ಅದನ್ನು ಹುಟ್ಟೋದಕ್ಕೇ ಬಿಡ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಚಿಗಿತಾ ಇತ್ತು, ಮತ್ತೆ ಬಂದು ಹಸುಗಳೆಲ್ಲ ತಿಂದು ಹೋಗ್ತಾಯಿತ್ತು. ಹಾಗಾಗಿ ನಾವು ರೊಟ್ಟಿ ಮಾಡ್ತಾ ಇದ್ವಲ್ವ ಒಂದು ಮನೆ, ಸೊ ಗೇಟ್ ಒಳಗಡೆ ಇತ್ತಲ್ವ, ಸೊ ಆ ಗೇಟ್ ಒಳಗಡೆ ಹಾಕಿದ್ವಿ. ಸೊ ದೇವ್ರ ಪೂಜೆಗೆ ಹೂವಾದರೆ ಸಾಕು ಅನ್ನೋ ಒಂದು ಉದ್ದೇಶ ಅಷ್ಟೇ. ಬಟ್ ಈ ಬಿಸಿಲಿಗೆ ನೀರು ಎಷ್ಟಿದ್ರೂ ಸಾಕಾಗೋದಿಲ್ಲ ಗಿಡಕ್ಕೆ. ಅದಕ್ಕೆ ನಮ್ಮ ಮನೆಯವ್ರು ಈ ಪ್ಲ್ಯಾನ್ ಮಾಡಿದ್ರು, ಒಂದು ಎರಡು ಲೀಟ್ರದ್ದು ಬಾಟಲ್ಗೆ ಒಂದು ಸೂಜಿ ತೊಗೊಂಡು ಒಂದು ಹೋಲ್ ಮಾಡಿದ್ದಾರೆ, ಒಂದೇ ಒಂದು ಹೋಲ್, ಚಿಕ್ಕ ಹೋಲ್ ಮಾಡಿದ್ದಾರೆ. ಸೊ ಇದನ್ನು ಬಾಟ್ಲು ದಿನಾ ಬೆಳಗ್ಗೆ ತುಂಬಿಸ್ಬಿಡ್ತೀವಿ. ಸೊ ಅದು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಸೊ ನೀರು ಹೋಗ್ತಾನೆ ಇರುತ್ತೆ, ಅಂದರೆ ಅಲ್ಲಿ ತನಿಸಿ ಯಾವಾಗಲೂ ಇರುತ್ತಲ್ವ, ಗಿಡ ಚೆನ್ನಾಗಿ ಬೆಳೆಯುತ್ತೆ ಅಂತ.
ಸ್ನೇಹಿತರೆ, ಇವಾಗ ಫೈನಲ್ ರೆಡಿ ಆಗಿಬಿಟ್ಟು ನಾನು ಮಾರ್ಕೆಟಿಗೆ ಹೊರಟಿದ್ದೀನಿ. ಸೊ ಇವತ್ತು ಭಾನುವಾರ ಅಲ್ವಾ, ಸೊ ಮಾರ್ಕೆಟ್ ಮಾಡಿಕೊಂಡು ಹಾಗೆ ಸ್ವಲ್ಪ ಶಾಪಿಂಗ್ ಇದೆ. ಶಾಪಿಂಗ್ ಜೊತೆ ಒಂದು ಎರಡು ಇಂಪಾರ್ಟೆಂಟ್ಸ್ ವೀಡಿಯೋಸ್ಗಳಿದೆ, ಸೊ ಅದನ್ನೆಲ್ಲ ಕವರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಯೂಟ್ಯೂಬ್ ಗ್ರೂಪಲ್ಲಿದ್ದರೆ ಏನೆಲ್ಲ ಬೆನಿಫಿಟ್ಸ್ ನೋಡಿ. ಸೊ ಏನಾದರೂ ಹೊಸದಾಗಿ ಡಿವಿಜಿಗೆ ಬಂದರೆ ಸೊ ನಮ್ಮ ಗ್ರೂಪಲ್ಲೂ ಕೂಡ ಮೆಸೇಜ್ ಬಂದ್ಬಿಡುತ್ತೆ. ಸೊ ಈ ರೀತಿ ಏನೋ ಹೊಸದಾಗಿ ಕ್ರಿಯೇಟಿವಿಟಿ ಬಂದಿದೆ, ಸೊ ಬನ್ನಿ ವಿಡಿಯೋ ಮಾಡ್ಕೊಳ್ಳಿ, ನಿಮಗೆ ಒಂದು ಕಂಟೆಂಟ್ ಆಗುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬರುತ್ತೆ. ಸೊ ಅದೇ ರೀತಿ ಬ್ರದರ್ಸ್ ಎಲ್ಲ ಗ್ರೂಪಲ್ಲಿ ಮೆಸೇಜ್ ಮಾಡಿದರು. ಸೊ ಈ ರೀತಿ ಒಂದು ಚಿತ್ರಸಂತೆ ಅಂತ ಹೇಳ್ಬಿಟ್ಟು ಬಂದಿದೆ, ಬಂದು ಒಂದ್ಸರಿ ನೋಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗಿ ಸಿಸ್ಟರ್ ಚೆನ್ನಾಗಿರುತ್ತೆ ಅಂತ ಬಿಟ್ಟು. ಸೊ ಹಾಗಾಗಿ ಹೊರಟಿದ್ದೀನಿ. ಸೊ ನಾನು ಸ್ವಲ್ಪ ಲೇಟಾಗಿಯೇ ಹೊರಟೆ. ಸೊ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲ ಹೋಗೋ ಪ್ಲ್ಯಾನ್ ಇತ್ತು, ಒಂದು ಗಂಟೆ ಹೊರಟಿದ್ದೀನಿ. ಯಾಕೆ ಅಂತ ಅಂದರೆ ಅಮೆಜಾನ್ನಲ್ಲಿ ಮೈಕ್ ಆರ್ಡರ್ ಮಾಡಿದ್ನಲ್ವ, ಸೊ ಅದನ್ನ ನಾನು ರೀಪ್ಲೇಸ್ಮೆಂಟ್ ಹಾಕಿದ್ದೆ. ಸೊ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಮತ್ತೆ ವಾಪಸ್ ಹೋದರೆ ಕಷ್ಟ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ಫೈನಲಿ ಚಿತ್ರಸಂತೆಗೆ ಬನ್ನಿ. ಸೊ ಬನ್ನಿ ನೀವು ಕೂಡ ಹೋಗೋಣ, ಒಳಗಡೆ ಹೇಗಿದೆ ನೋಡೋಣ.
ಅದು ಬಸ್ಸಲ್ಲಿ ನೋಡೋಣ, ಬನ್ನಿ ಹೋಗೋಣ, ಹೇಗಿರುತ್ತೆ ದಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಇದು ಮೂರನೇ ವರ್ಷದ ಚಿತ್ರಸಂತೆ, ಬಟ್ ನನಗೆ ಗೊತ್ತಿರಲಿಲ್ಲ, ನನಗೆ ಗೊತ್ತಾಗಿದ್ದು ಇದೇ ಫಸ್ಟ್ ಟೈಮ್. ಸೊ ಪ್ರತಿ ವರ್ಷ ಇಲ್ಲಿ ನಡೆಯುತ್ತಂತೆ, ಬಟ್ ಗೊತ್ತಿರಲಿಲ್ಲ. ಸೊ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಚಿತ್ರಕಲೆ ಅನ್ನೋದು ಒಂಥರ ಮನಸ್ಸಿಗೆ ಖುಷಿ ಕೊಡುತ್ತೆ. ಆ ಪೇಂಟಿಂಗ್ ಎಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಮನಸ್ಸಿಗೆ ಆನಂದ ಇರುತ್ತೆ ಸ್ನೇಹಿತರೆ. ಸೊ ತುಂಬ ಅಂದರೆ ತುಂಬಾ ಕ್ಯೂಟಾಗಿತ್ತು ಪೂರ್ತಿ ಎಲ್ಲ ಚಿತ್ರಗಳೇ. ಸೊ ನಾನು ಇದೊಂಥರ ಎಕ್ಸಿಬಿಷನ್ ಥರ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಸೇಲಿಗೂ ಇತ್ತು, ನನಗೆ ಗೊತ್ತಿರಲಿಲ್ಲ ಇದೆಲ್ಲ ಸೇಲ್ಗೂ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಚಿತ್ರಸಂತೆ ಅಂದರೆ ಜಸ್ಟ್ ಒಂದು ಎಕ್ಸಿಬಿಷನ್ ಥರ, ಅಂದರೆ ಅವರವರು ಡ್ರಾ ಮಾಡಿರೋಂಥ ಪೇಂಟಿಂಗ್ಸ್ಗಳನ್ನೆಲ್ಲ ಸೊ ಎಕ್ಸಿಬಿಷನ್ ಥರ ಇಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಸೇಲ್ಗೂ ಕೂಡ ಇತ್ತಂತೆ. ಸೊ ನಾನು ಅಮೌಂಟ್ ತರಲಿಲ್ಲ ಅಂತ ಆಮೇಲೆ ಬೇಜಾರಾಯಿತು. ಸೊ ಕಟ್ಟಿಗೆ ಮೇಲ್ಗಡೆ ಎಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಡ್ರಾ ಮಾಡಿದ್ದಾರೆ ಅಂತಂದರೆ, ಹಾಗೆ ಇದು ಎಲ್ಲಿ ನಡೀತಿದೆ ಅಂದರೆ ಎ ವಿ ಕೆ ಕಾಲೇಜ್ ರೋಡಲ್ಲಿ ನಡೀತಾ ಇತ್ತು. ಸೊ ಒನ್ ಡೇ ಮಾತ್ರ. ಸೊ ಇದೆಲ್ಲ ಪೆನ್ಸಿಲ್ ಡ್ರಾ ಇದು. ಸೊ ನೋಡ್ತಾ ಇರ್ಬೋದು, ಆಹಾ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿತ್ತು ಪೇಂಟಿಂಗ್ಸ್ ಮಾತ್ರ. ಹಾಗೆ ಇದೆಲ್ಲ ಪೆನ್ಸಿಲ್ದು. ಹಾಗೆ ಇದು ಬ್ಲ್ಯಾಕ್, ಬ್ಲೂ, ರೆಡ್ ಮೂರು ಇಂಕಲ್ಲಿ ಬಿಡಿಸಿರ್ತಕ್ಕಂಥ ಡ್ರಾ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ ಸ್ನೇಹಿತರೆ. ಸೊ ಯಾಕೆಂದರೆ ಅದು ಕಲೆ ಸುಮ್ಮನೆ ಎಲ್ಲರಿಗೂ ಒಲಿಯಲ್ಲ. ಸೊ ಅದು ಯಾರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೋ ಅಂಥವ್ರಿಗೆ ತುಂಬ ಕಲೆ ಒಲಿಯೋದು. ಒಂದು ಸಂಗೀತ ಆಗಿರ್ಬೋದು, ಒಂದು ಚಿತ್ರ ಬಿಡಿಸೋದಾಗಿರ್ಬೋದು, ಸೊ ಎನಿ ಒನ್ ಒಂದು ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದೂ ಎಲ್ಲರಿಗೂ ಒಲಿಯಲ್ಲ. ಸೊ ತುಂಬ ಹಾಗೆ ಅಡುಗೆನೂ ಕೂಡ ಸ್ನೇಹಿತರೆ, ತುಂಬ ಚೆನ್ನಾಗಿ ಅಡುಗೆ ಮಾಡೋರು ಮಾತ್ರ ಭಟ್ರಾಗೋಕ್ಕೆ ಸಾಧ್ಯ. ಸುಮ್ಮನೆ ಎಲ್ಲರೂ ಭಟ್ರಂತೂ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಮದುವೆ ಮನೆಗಳಲ್ಲೆಲ್ಲ ನಾವೇ ಅಡುಗೆ ಮಾಡಿಬಿಡ್ಬೋದಲ್ವ, ಆಗೋದಿಲ್ಲ, ಭಟ್ರನ್ನ ಯಾಕೆ ಕರೆಸ್ತೀವಿ? ಸೊ ಯಾಕೆ ಅಂತಂದರೆ ಅವರಷ್ಟು ಟೇಸ್ಟಿಯಾಗಿ ನಾವು ಏನೇ ಮಾಡ್ತೀವಿ ಅಂದರೂ ಅಡುಗೆ ಬರೋದಿಲ್ಲ. ಸೊ ಹಾಗಾಗಿ ಇದು ಬಂದ್ಬಿಟ್ಟು ಫೇಸ್ ಟ್ಯಾಟೋ ಮತ್ತು ಕೈಗೂ ಕೂಡ ಟ್ಯಾಟೋ ಹಾಕ್ತಾಯಿದ್ರು. ಸೊ ಟ್ಯಾಟೋ ಅಂತಂದರೆ ಅವರು ಕಲರ್ಸ್ಗಳಲ್ಲಿ ಡ್ರಾ ಮಾಡ್ತಾಯಿದ್ರು. ಸೊ ಇಲ್ಲೊಂದು ಬೇಬಿ ಪ್ರಿನ್ಸಸ್ ನೋಡ್ತಾ ಇರ್ಬೋದು, ಡ್ರೆಸ್ ಮ್ಯಾಚಿಂಗ್ಗೆ ಫೇಸ್ಗೆಲ್ಲ ಡ್ರಾ ಮಾಡಿಸ್ಕೊಂಡಿದ್ಲು ಹೂವು. ಸೊ ಇವರೇನೆ ಡ್ರಾ ಮಾಡಿದ್ದು, ವೈಟ್ ಡ್ರೆಸ್ ಹಾಕ್ಕೊಂಡಿದ್ರಲ್ವ ಅವರು. ಸೊ ಬಾಟಲ್ಗೂ ಕೂಡ ಅವರು ಡ್ರಾ ಮಾಡಿದರು. ಇದು ಬಂದ್ಬಿಟ್ಟು ಶೋಗೆಯಿಂದ ತೊಗೊಂಡು ಬಂದಿದ್ರಂತ ಅವರು, ಸೇಲ್ ಮಾಡಲಿಕ್ಕಲ್ಲ. ಸೊ ಹಾಗೆ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ತಂದಿದ್ರಂತೆ. ಬಟ್ ಅದೂ ಕೂಡ ಸೇಲ್ ಆಗ್ತಾ ಇದೆ. ಸೊ ಫಿಫ್ಟಿ ರುಪೀಸ್ ಒಂದು ಅಂತ ಹೇಳಿದರು ಇವರು. ಆಂಟಿ ಅದೇನೋ ಶೋ ಪಾಟ್ ಬೆಳೆಸಬೇಕು ನಾನು, ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಎಷ್ಟು ಅಮೌಂಟ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಫಿಫ್ಟಿ ರುಪೀಸ್ ಒನ್ಗೆ ತೊಗೊಳ್ಳಿ, ನನಗದು ಮಾರಲಿಕ್ಕೆ ಅಂತ ತಂದಿದ್ದಲ್ಲ, ಸೊ ಅಮೌಂಟ್ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ಫಿಫ್ಟಿ ರುಪೀಸ್ಗೆ ಕೊಟ್ಟರು ಅದನ್ನ.
ಅದರ ನೆಕ್ಸ್ಟು ಸ್ನೇಹಿತರೆ, ಇದು ಕೂಡ ಅಷ್ಟೇ ಶೋ. ಇಲ್ಲಿ ಎಲ್ಲರಿಗೂ ಕನ್ನಡ ಬರ್ತಿರ್ಲಿಲ್ಲ. ಸೊ ಸ್ವಲ್ಪ ಜನಗಳು ಬೇರೆ ಬೇರೆ ಭಾಷೆ ಅನ್ನೋ ಥರನೂ ಮಾತಾಡ್ತಾಯಿದ್ರು. ಬಟ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಶೋಕೇಶಿಗೆ ಇಡುವಂಥ ಐಟಮ್ಸ್ ಕಡೆ. ಸೊ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಸ್ನೇಹಿತರೆ ನೋಡೋಣ, ಡ್ರಾ ಅಂತೂ ಫುಲ್ ನಾನು ಓನ್ಲಿ ಬಿಡಿಸಿರ್ತಕ್ಕಂಥ ಚಿತ್ರಗಳದ್ದು ಮಾತ್ರ ಎಕ್ಸಿಬಿಷನ್ ಇರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಈ ಥರ ಶೋಕೇಶ್ ಐಟಮ್ಸ್ಗಳು ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ನೆಕ್ಸ್ಟು ಇದು ಕೂಡ ಅಷ್ಟೇ ಡ್ರಾ ಮಾಡಿರೋದು. ಸೊ ಯಾರ್ಯಾರೆಲ್ಲ ಡ್ರಾ ಮಾಡಿದರು, ಸೊ ಅದರ ಡ್ರಾ ಮಾಡಿದವರು ಕೂಡ ಅಲ್ಲೇ ಇದ್ದರು. ಹಾಗೆ ಸ್ನೇಹಿತರೆ, ಇದು ಬುಲೆಟ್ ಗಾಡಿಗಳು. ಸ್ನೇಹಿತರೆ, ಇದ್ರದ್ದು ಅಮೌಂಟ್ ಎಷ್ಟಿರ್ಬೋದು ನೀವು ಕಮೆಂಟ್ ಮಾಡಿ. ಸೊ ಇದನ್ನೆಲ್ಲ ಫುಲ್ ಕಬ್ಬಿಣದಲ್ಲೇ ಮಾಡಿರೋದು, ಎತ್ತಕ್ಕಾಗಲಿಲ್ಲ. ನಾನು ಒಂದು ಗಾಡಿ ಎತ್ತಿ ನೋಡಿದೆ, ಸ್ವಲ್ಪ ದೊಡ್ಡದಿತ್ತಲ್ವ, ಸೊ ಆ ಗಾಡಿನ ನಾನು ಎತ್ತಿಬಿಟ್ಟು ನೋಡಿದೆ, ಬಟ್ ಎತ್ತಕ್ಕಾಗಲಿಲ್ಲ ನನ್ನ ಕಡೆಯಿಂದ, ಅಷ್ಟೊಂದು ವೇಟ್ ಇತ್ತು. ಇದರ ಅಮೌಂಟ್ ಎಷ್ಟಿರ್ಬೋದು ನೀವು ಕಮೆಂಟ್ ಮಾಡಿ. ಸೊ ನೀವು ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅದ್ರದ್ದು ಅಮೌಂಟ್ ಎಷ್ಟು ಅಂತ ಹೇಳ್ಬಿಟ್ಟು. ಬೈಕ್ ತುಂಬಾ ಚೆನ್ನಾಗಿದ್ವು, ನನಗೆ ತುಂಬ ಇಷ್ಟ ಆಯಿತು ಬೈಕು. ಸೊ ಅದ್ರದ್ದು ಅಮೌಂಟ್ ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಅನಿಸಿದ್ದಲ್ಲ, ಸೊ ಅದ್ರ ವರ್ತ್ ಅನಿಸುತ್ತೆ ಅದರ ಅಮೌಂಟು. ಬಟ್ ಅಷ್ಟು ಇತ್ತು, ನನಗೆ ಜಾಸ್ತಿ ಅಂತ ಅನ್ನಿಸ್ತು. ಸೊ ಇದೆಲ್ಲ ಶೋಕೇಶ್ ಐಟಮ್ ಸ್ನೇಹಿತರೆ. ಇಲ್ಲಿ ಬಂದಮೇಲೆ ನನಗೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಯಾಕೆ ಅಂತಂದರೆ ನಾನು ಅಮೌಂಟೇ ತಂದಿರಲಿಲ್ಲ. ನಾನು ಹೇಳಿದ್ನಲ್ವ ಜಸ್ಟ್ ಎಕ್ಸಿಬಿಷನ್ ಅಂತ ಹೇಳ್ಬಿಟ್ಟು ಹಾಗೇ ಬಂದಿದೆ. ಬಟ್ ಇದೆಲ್ಲ ಸೇಲಿಗೇ ಇರೋದಂತೆ. ಸೊ ಅದನ್ನು ಕೇಳಿಬಿಟ್ಟು ಬೇಜಾರಾಯಿತು ಅಷ್ಟೇ. ಸೊ ಅಂದರೆ ಅವರ ಶ್ರಮಕ್ಕೆ ತಕ್ಕಂತೆ ಅವರು ಒಂದು ಅಮೌಂಟನ್ನು ಮಾಡಿದ್ದಾರೆ. ಸೊ ಇವರು ನೋಡ್ತಿರ್ಬೋದು, ಇದನ್ನು ಚಿತ್ರಸಂತೆನ ನೋಡಿಕೊಂಡು ಹಾಗೆ ಇಲ್ಲಿ ಇಷ್ಟ ಆಗುವಂಥ ಚಿತ್ರಗಳನ್ನೆಲ್ಲ ಅವ್ರು ಬೈ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಸೊ ಅವ್ರು ಯಾರು ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು. ಸೊ ಒಂದು ಚಿಕ್ಕ ವಿಡಿಯೋ ಸ್ಟಾರ್ಟಿಂಗೇ ಮಾಡಿಕೊಂಡೆ ನಾನು ಅವ್ರದ್ದು. ಯಾಕೆ ಅಂತ ಅಂದರೆ ನೋಡಿ ಸ್ನೇಹಿತರೆ, ಇದು ಎಷ್ಟು ಫ್ರೀ ಆಗಿದೆ ಅಂತಂದರೆ ಇಂಥ ಒಂದು ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ಯಾರೂ ಬರಲ್ಲ. ದಾವಣಗೆರೆಯಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟದ್ದೇನಾದರೂ ಗಲಾಟೆ ಆ ಥರ ನಡೀತಾ ಇದೆ ಅಂದರೆ ಎಷ್ಟೊಂದು ಜನ ಸೇರಿಕೊಳ್ತಾರೆ. ಬಟ್ ಇಲ್ಲಿ ಒಂದು ಎಂಥ ಒಂದು ಎಕ್ಸಿಬಿಷನ್ ಅಂತ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗದೇ ಇರುವಂಥ ಎಕ್ಸಿಬಿಷನ್. ಇದನ್ನು ನೋಡೋದಕ್ಕೆ ಚೆನ್ನಾಗಿರೋರೇ ಯಾರೂ ಬಂದಿಲ್ಲ. ಅವರು ಹರಿಹರದಿಂದ ಬಂದಿದ್ದಾರಂತೆ. ಸೊ ಅವರು ಆ ಥರ ಇದ್ರೂ ಕೂಡ ಇದನ್ನೆಲ್ಲ ನೋಡಿ ಒಂದು ಸಾರಿ ಕಣ್ಣು ತುಂಬಿಕೊಂಡು ಮನಸ್ಸಿಗೆ ಇಷ್ಟ ಆಗಿರೋದನ್ನೆಲ್ಲ ಬೈ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮಣ್ಣಿನ ಆಭರಣಗಳು. ಹೆಣ್ಮಕ್ಳಿಗೆಲ್ಲ ಓಲೆ ಸರ ಅಂದರೆ ಯಾರಿಗಿಷ್ಟ ಆಗಲ್ಲ, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಇದ್ರದ್ದು ತರಬೇತಿನೂ ಕೂಡ ಕೊಡ್ತಾರಂತೆ. ಸೊ ಕಾಂಟ್ಯಾಕ್ಟ್ ನಂಬರ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರು ಕಲಿಬೋದು. ಯಾವ ಊರು ಆ ಥರದ್ದೆಲ್ಲ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದೂ ಆಭರಣನೂ ತುಂಬಾ ಚೆನ್ನಾಗಿತ್ತು. ಸೊ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿದವರು ಇಲ್ಲೇ ಕೂತಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು. ಹೆಣ್ಮಕ್ಳಿಗೆಲ್ಲ ಅದು ಇಷ್ಟ ಆಗೋದೇನೆ ಸರ, ಬಳೆ, ಕಿವಿಯೋಲೆ, ಅದು ವೆರೈಟಿ ವೆರೈಟಿ ಕಿವಿಯೋಲೆ ಸಿಗುತ್ತೆ ಅಂದರೆ ಯಾರು ಬಿಡ್ತಾರೆ ಹೇಳಿ. ಸೊ ಎಷ್ಟು ಚೆನ್ನಾಗಿತ್ತು, ಒಂಥರ ನೈಸರ್ಗಿಕವಾಗಿ ಸಿಗುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿತ್ತು. ಲೈಟ್ ವೇಟ್ನು ಕೂಡ ಇತ್ತು ಅದೆಲ್ಲ. ಸೊ ಇದು ಬಂದ್ಬಿಟ್ಟು ಪೇಪರ್ ಕ್ರಾಫ್ಟು. ಸೊ ಪೇಪರ್ಗಳಲ್ಲಿ ಎಷ್ಟೊಂದು ವೆರೈಟಿ ಕ್ರಾಫ್ಟ್ಗಳನ್ನ ಮಾಡಿದ್ದಾರೆ. ಸೊ ನೋಡ್ತಾ ಇರ್ಬೋದು. ಹಾಗೆ ನೆಕ್ಸ್ಟು ಡ್ರಾಗಳೇ ಹೆಚ್ಚಾಗಿ ಇದ್ದಿದ್ದು. ಹಾಗೆ ಸ್ನೇಹಿತರೆ, ಇಲ್ಲಿ ಚಿತ್ರಗಳನ್ನು ಬಿಡಿಸಿ ಕೊಡ್ತಾಯಿದ್ರು. ಅಂದರೆ ಎದುರುಗಡೆ ಅವ್ರನ್ನ ಕೂರಿಸ್ಕೊಂಡು ಅದೇ ರೀತಿಯಾಗಿ ಅವರ ಒಂದು ಚಿತ್ರನ ಬಿಡಿಸಿ ಕೊಡ್ತಾಯಿದ್ರು. ಹಾಗೆ ನನಗೆ ತುಂಬ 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 ಇಷ್ಟ ಆಗಿದ್ದು ಅಂದರೆ ಸ್ನೇಹಿತರೆ, ಇದು ರಾಮ ಮಂದಿರ ಹದಿನೆಂಟು ಸಾವಿರ ಕಾಯಿನ್ಗಳಲ್ಲಿ ರೆಡಿ ಮಾಡಿರ್ತಕ್ಕಂಥದ್ದು. ಇದನ್ನು ರೆಡಿ ಮಾಡಿದವರು ಹರಿಹರದವರು. ಸೊ ಇದನ್ನು ಕೂಡ ತೊಗೊಂಡು ಬಂದಿದ್ರು. ಇದು ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಇದನ್ನು ಮೋದಿಜಿಯವರು ಅಯೋಧ್ಯೆಗೆ ಕಳಿಸೋದಕ್ಕೆ ಹೇಳಿದಾರಂತೆ. ಎಷ್ಟು ಖುಷಿ ಅಲ್ವಾ, ನಮ್ಮ ದಾವಣಗೆರೆಯಿಂದ ಈ ಥರದ್ದು ಒಂದು ಅಯೋಧ್ಯೆಗೆ ಹೊರಟಿದೆ ಎಕ್ಸಿಬಿಷನ್, ಅಲ್ಲಿ ಕೂಡ ಎಕ್ಸಿಬಿಷನ್ ಥರ ಇಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದಾರಂತೆ.
ನೀವು ಈ ಚಿತ್ರಸಂತೆ ನೋಡೋಕ್ಕೆ ಬಂದೀರಾ ಹರಿಹರದಿಂದ?
ನೋಡಿ ಸ್ನೇಹಿತರೆ, ಹರಿಹರದಿಂದ ಈ ಒಂದು ಚಿತ್ರಸಂತೆಯನ್ನು ನೋಡೋದಕ್ಕೆ ಬಂದಿದ್ದಾರೆ.
ನಾನೆಲ್ಲ ನೀವೇನಾದರೂ
ಅವರು ಒಂದು ಕಲೆಗೆ ಕೊಡ್ತಕ್ಕಂಥ ಬೆಲೆ ನೋಡಿ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು.
ಹೌದಾ?
ನನಗೂ ಕೂಡ ಈ ಥರದ್ದೆಲ್ಲ ನೋಡೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಅವರು ಬಂದಿರೋದು ನನಗೆ ತುಂಬಾ ಖುಷಿ ಆಯಿತು. ಅವ್ರ ಜೊತೆ ನಾನೊಂದು ಸೆಲ್ಫಿ ಕೂಡ ತೊಗೊಂಡೆ. ಸೊ ಅವರು ಕೂಡ ಆರ್ಟಿಸ್ಟ್ ಅಂತೆ, ಆರ್ಟಿಸ್ಟಿಗೆ ಗೊತ್ತಿರುತ್ತೆ ಸೊ ಅದರ ಬೆಲೆ ಏನು. ಸೊ ಅದನ್ನು ಒಂದ್ಸರಿ ನಾವು ವೀಕ್ಷಣೆ ಮಾಡಿ ಬಂದರೆ, ಸೊ ತೊಗೊಂಡ್ಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ನೋಡೋಕ್ಕಾದರೂ ಜನ ಬಂದಿದ್ದರೆ ಸೊ ಮನ್ಸಿಗೆ ತುಂಬಾ ಖುಷಿ ಆಗ್ತಾಯಿತ್ತು. ಬಟ್ ನಾನು ಹೋದಾಗ್ಲೇ ಮಿನಿಮಮ್ ಒಂದು ಎರಡು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಅಷ್ಟೊಂದು ಜನ ಇರಲಿಲ್ಲ, ಮುಂಚೆನೂ ಕೂಡ ಅಷ್ಟೊಂದು ಜನ ಇರಲಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಈ ಥರದ್ದೆಲ್ಲ ಬಂದಾಗ ನೋಡಿ ಕಣ್ ತುಂಬ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ನನಗೆ ಈ ಒಂದು ಪ್ಲೇಸಿಗೆ ಬಂದಾಗ ತುಂಬ ಅಂದರೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಯಾಕೆ ಅಂದರೆ ನನ್ನ ತುಂಬ ದಿನಗಳ ಆಸೆ ಅಂದರೆ ಪುನೀತ್ ರಾಜ್ಕುಮಾರ್ ಸರ್ದು ಒಂದು ಫೋಟೋ ತೊಗೊಳ್ಬೇಕು ಮನೆಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಫೋಟೋ ಅಂದರೆ ಜಸ್ಟ್ ಅದನ್ನು ಅದೇ ಬೇರೆ ಆಗಿರುತ್ತೆ. ಬಟ್ ಕೈಯಿಂದ ಡ್ರಾ ಮಾಡಿರೋವಂಥದ್ದಿತ್ತು. ಸೊ ಅದನ್ನು ನೋಡಿ ನನಗೆ ತುಂಬ ಬೇಜಾರಾಯ್ತು, ಅದು ತೊಗೊಳ್ಬೇಕು ಅಂತ ಅನ್ನಿಸ್ತು. ಫೋರ್ ಹಂಡ್ರೆಡು ಒಂದು ಸೆವೆನ್ ಹಂಡ್ರೆಡು ಹೇಳಿದ್ರು ಅದಕ್ಕೆ ಅವರು. ಸೊ ಹಾಗಾಗಿ ಬಂದೆ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದರೆ ಖಂಡಿತ ನಾನೊಂದು ಈ ಥರ ಡ್ರಾ ಮಾಡಿರೋಂಥ ಪುನೀತ್ ರಾಜ್ಕುಮಾರ್ ಸರ್ದು ಒಂದು ಫೋಟೋನ ತೊಗೊಂಡು ಬಂದು ನಮ್ಮ ಮನೇಲಿ ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ನನಗೆ ಅದು ತುಂಬ ಇಷ್ಟ ಸ್ನೇಹಿತರೆ. ಸೊ ನನಗಂತೂ ಆ ಪ್ಲೇಸಿಗೆ ಬಂದಾಗ ತುಂಬಾ ಬೇಜಾರಾಯಿತು. ಸೊ ಎಷ್ಟು ಚೆನ್ನಾಗಿ ಬಿಡಿಸಿದ್ರು ಅಂದರೆ ಆ ನಗು ಮುಖ ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಕಾಗೋದಿಲ್ಲ. ಸೊ ಇನ್ನು ನೆಕ್ಸ್ಟ್ ಬಂದರೆ ವ್ಯವಸಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಇಕ್ವಿಪ್ಮೆಂಟ್ಸ್ಗಳನ್ನ ಕಟ್ಟಿಗೆಗಳಲ್ಲಿ ಮಾಡಿ ತೊಗೊಂಡು ಬಂದಿದ್ದರು. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಗುದ್ಲಿ, ಹಾರಿಕೋಲು ಆ ಥರದ್ದೆಲ್ಲ ರೆಡಿ ಮಾಡಿದರು. ಹಾಗೆ ಎತ್ತಿನ ಗಾಡಿ ಅದೆಲ್ಲ ರೆಡಿ ಮಾಡಿದರು. ಇದ್ರದ್ದು ಅಮೌಂಟು ನಾಲ್ಕೂವರೆ ಸಾವಿರ ಹೇಳಿದರು ಸ್ನೇಹಿತರೆ. ಸೊ ಅದರ ಹಿಂದೆ ಅವ್ರದ್ದು ಎಷ್ಟು ಶ್ರಮ ಇದೆಯೋ ಗೊತ್ತಿಲ್ವ. ಸೊ ಅದಕ್ಕೆ ಅಷ್ಟು ಅಮೌಂಟ್ ಹೇಳ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಅದಕ್ಕೆ ಅವ್ರು ಎಷ್ಟು ಟೈಮ್ ಕೊಟ್ಟಿದ್ರು, ಅದೆಷ್ಟು ಶ್ರಮ ಪಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನೋಡೋದಕ್ಕೇನು ದುಡ್ಡು ಕೊಡೋದಿಲ್ಲ. ಸೊ ನೋಡ್ತಾ ಹೋಗ್ತಾ ಇದೆ. ಸೊ ತುಂಬಾ ಚೆನ್ನಾಗಿ, ನನಗಂತೂ ಇದು ತುಂಬ ಇಷ್ಟ ಆಯಿತು. ಸೊ ಎಷ್ಟು ಕ್ಯೂಟಾಗಿದೆ ಅಲ್ವಾ, ಜೊತೆಗೆ ಬಸವಣ್ಣ ಬೇರೆ ಇತ್ತು.
ನೆಕ್ಸ್ಟ್ ನಾ ಹೇಳಿದ್ನಲ್ವ ಸ್ನೇಹಿತರೆ, ಇಲ್ಲಿ ಎದುರುಗಡೆನೆ ಕೂರಿಸ್ಕೊಂಡು ಡ್ರಾ ಕೂಡ ಮಾಡಿ ಕೊಡ್ತಾರೆ. ಸೊ ಅದ್ರದ್ದು ಅಮೌಂಟ್ ಎಷ್ಟು ಪೇ ಮಾಡಬೇಕು ಆ ಥರದ್ದೇನೂ ಗೊತ್ತಿಲ್ಲ. ಅಪ್ಪ ಮಕ್ಕಳು ಕೂತ್ಕೊಂಡಿದ್ರು. ಸೊ ಅದರದ್ದು ಎದುರುಗಡೆ ಡ್ರಾ ಮಾಡ್ತಾಯಿದ್ರು. ಇನ್ನು ಮಣ್ಣಿನ ಮಡಿಕೆಗಳಾಗಿರ್ಬೋದು, ದೀಪಗಳಾಗಿರ್ಬೋದು, ಲೋಟೋ, ಬಸವಣ್ಣ ಆ ಥರದ್ದು ಕೂಡ ಇತ್ತು. ಹಾಗೆ ನನಗೆ ಒಂದು ಅಯೋಧ್ಯೆ ರಾಮ ಮಂದಿರ ನೋಡಿದ್ನಲ್ವ, ಸೊ ಅದ್ರ ಥರನೇ ಇನ್ನೂ ಒಂದು ತುಂಬಾ ಖುಷಿ ಕೊಟ್ಟಿರೋ ವಿಷಯ ಅಂತ ಅಂದರೆ ಇದನ್ನು ಕೂಡ ಸ್ನೇಹಿತರೆ ನೋಡ್ತಾ ಇರ್ಬೋದು. ತೆಂಗಿನಕಾಯಿಯಲ್ಲಿ ಅಂದರೆ ಸಿಪ್ಪೆ ಸುಲಿದೇ ಇರೋ ತೆಂಗಿನಕಾಯಿಯಲ್ಲಿ ಈ ರೀತಿ ವಿಗ್ರಹಗಳನ್ನು ಮಾಡ್ತಾ ಇದ್ದಾರೆ. ಮಂಗ ಆಗಿರ್ಬೋದು, ಆಮೆ, ಮೊಲ, ಈಶ್ವರನ ಮೂರ್ತಿ, ಗಣೇಶನ ಮೂರ್ತಿ, ಕಳಶ, ಸೊ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದನ್ನು ಕೂಡ ಎಲ್ಲ ಸೇಲ್ಗೆನೆ ಇಟ್ಟಿರೋದು, ಮಾಡಿ ಮಾಡಿ ಇಡ್ತಾಯಿದ್ರು. ಸೊ ಆ ಸಿಸ್ಟರೇ ಇದನ್ನೆಲ್ಲ ರೆಡಿ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಲ್ವಾ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಚಿತ್ರಕಲೆ ಅಂದರೆ ಇಷ್ಟನೋ ಸೊ ಅವ್ರಿಗೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. Thank you for the watching. Love you all. Take care. Bye bye.